ಓ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ದಿವ್ಯ ಪ್ರಸನ್ನತೆಯಲ್ಲಿ ಈ ರಾತ್ರಿಯನ್ನು ಕಳೆಯುವ ಜಾವ, ನಿನ್ನ ದೇವರ ಮಧುರಮಯವಾದಂತಹ ಪ್ರೀತಿಯನ್ನು ಅನುಭವಿಸುವಂತಹ ಜಾವ. ನೀ ನೋಡು, ನಿನ್ನ ಎರಡು ಕಣ್ಣುಗಳನ್ನು ತೆರೆದು, ನಿನ್ನ ದೇವರು ಹೀಗೆಯೇ ಇದ್ದರು, ಹೀಗೆಯೇ ಇವರೇ ಆಗಿದ್ದಾರೆ. ಆ ನಿನ್ನ ದೇವರಿಗೆ ಈ ದಿನ ಮಾಡಿದ ಎಲ್ಲ ಮಹತ್ಕಾರ್ಯಗಳಿಗಾಗಿ ಒಂದು ಕ್ಷಣ ಕೃತಜ್ಞತೆಯನ್ನು ಸಲ್ಲಿಸುವೆಯ? ಹೃದಯಪೂರ್ವಕವಾಗಿ ನಿನಗೆ ಮಾಡಿದ ಮಹದುಪಕಾರಗಳಿಗಾಗಿ, ಅನ್ನಪಾನಗಳನ್ನು ನೀಡಿದ್ದಕ್ಕಾಗಿ, ನಿನ್ನ ಪ್ರಯಾಣದಲ್ಲಿ ನಿನ್ನ ಜೊತೆ ಇದ್ದದ್ದಕ್ಕಾಗಿ, ನಿನ್ನ ಕುಟುಂಬವನ್ನು ಸಂರಕ್ಷಿಸಿದ್ದಕ್ಕಾಗಿ, ನೀನು ಈ ಕ್ಷಣ ನಿನ್ನ ದೇವರನ್ನ ಒಂದೆರಡು ನಿಮಿಷಗಳ ಕಾಲ ಸ್ಮರಿಸುವಂತೆ ಮಾಡಿದ್ದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸು. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಆರಾಧನೆ, ಯೇಸುವೇ ಮಹಿಮೆ, ಯೇಸುವೇ ಕೃತಜ್ಞತೆ. ಅಪ್ಪ ತಂದೆಯೇ ಸ್ತೋತ್ರ, ಯೇಸುದೇವರೇ ಸ್ತೋತ್ರ, ಪವಿತ್ರ ಆತ್ಮರೇ ಸ್ತೋತ್ರ, ರಾಜಾದಿರಾಜರೇ ಸ್ತೋತ್ರ, ಆಲ್ಫವೂ ಒಮೇಗವೂ ಆಗಿರುವವರೇ ಸ್ತೋತ್ರ, ಆದಿಯೂ ಅಂತ್ಯವೂ ಆಗಿರುವ ಆತನೇ ಸ್ತೋತ್ರ, ಜೀವವೂ ಮಾರ್ಗವೂ ಆದವರೇ ಸ್ತೋತ್ರ, ಸತ್ಯವೂ ಬೆಳಕು ಆದವರೇ ಸ್ತೋತ್ರ, ಲೋಕೋದ್ಧಾರಕರಾದ ಪ್ರಭು ಯೇಸುವೇ ನಿಮಗೆ ಸ್ತೋತ್ರ, ಶಾಂತ ಸ್ವರೂಪರಾದ ದೇವರೇ ಸ್ತೋತ್ರ, ಕ್ಷಮಾಶೀಲರಾದ ಯೇಸುವೇ ನಿಮಗೆ ಸ್ತೋತ್ರ. ನನ್ನ ಪಾಪಗಳ ಪರಿಹಾರಕ್ಕಾಗಿ ಶಿಲುಬೆಯಲ್ಲಿ ಪ್ರಾಣತ್ಯಾಗ ಮಾಡಿದವರೇ ಸ್ತೋತ್ರ. ನಿಮ್ಮ ರಕ್ತವನ್ನೆಲ್ಲ ನನ್ನ ಪಾಪಗಳ ಪರಿಹಾರಕ್ಕಾಗಿ ಸುರಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಓ ಯೇಸುವೆ, ಏನೆಂದು ನಾನು ನುಡಿಯಲಿ? ಹೇಗೆ ನಾನು ನಿನಗೆ ಕೃತಜ್ಞತೆಯನ್ನು ಸಲ್ಲಿಸಲಿ? ಕರುಣಿಸಿರಿ ರಾಜ. ಈ ದಿನವೆಲ್ಲ ನೀವು ನನ್ನನ್ನು, ನನ್ನ ಕುಟುಂಬವನ್ನು ಕಾದಿದ್ದೀರಿ. ನಿಮಗೆಂದು ನಾನು ಕೊಡಲು ನನ್ನ ಕೈಯಲ್ಲಿ ಏನೂ ಇಲ್ಲ. ಒಬ್ಬ ಮಿತ್ರನೋ ಮಿತ್ರಳು ಸಹಾಯ ಮಾಡುವಾಗ ಅವರನ್ನು ನೋಡಿ ತುಂಬಾ thanks ಎಂಬುದಾಗಿ ಹೇಳುತ್ತೇವೆ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಆದರೆ ಸ್ವಾಮಿ, ನಿನಗೆ ನಾನು ಕೃತಜ್ಞತೆಯನ್ನು ಯಾವ ವಿಧದಲ್ಲಿ ಸಲ್ಲಿಸುವುದು ರಾಜ? ನನ್ನ ಜೀವನವೇ ನೀವಾಗಿದ್ದೀರಿ, ನನ್ನ ಬದುಕೇ ನೀವಾಗಿದ್ದೀರಿ, ನನ್ನ ಬಾಳೇ ನೀವಾಗಿದ್ದೀರಿ, ನನ್ನ ನಾವಿಕರು ನೀವಾಗಿದ್ದೀರಿ, ನನ್ನ ಕುಟುಂಬದ ಯಜಮಾನರು ನೀವಾಗಿದ್ದೀರಿ, ನನ್ನ ವೈದ್ಯರು ನೀವಾಗಿದ್ದೀರಿ, ನನ್ನ ಸಮಾಧಾನ ಪ್ರಭುವು ನೀವಾಗಿದ್ದೀರಿ, ನನ್ನ ರಕ್ಷಾ ಕೋಟೆಯು ನೀವೇ ಆಗಿದ್ದೀರಿ. ಹೌದು ಯೇಸುವೆ, ಕರುಣಿಸಿರಿ, ನಿಮ್ಮ ಅನಂತ ಕೃಪೆಯಿಂದ ತುಂಬಿ ಅಭಿಷೇಕಿಸಿರಿ. ಈ ಸುಂದರವಾದ ರಾತ್ರಿ ಜಾವದಲ್ಲಿ ನಿನ್ನ ಮುಂದೆ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ ರಾಜ. ನಾನು ಈ ದಿನದಲ್ಲಿ ನಿನ್ನ ಹೃದಯವನ್ನ, ನಿನ್ನ ಮನಸ್ಸನ್ನು ನೋಯಿಸಿದ್ದೇನೆ. ನನ್ನ ಕುಟುಂಬದಲ್ಲಿರುವ ನನ್ನ ಪತಿಯ ಹೃದಯವನ್ನು ನೋಯಿಸಿದ್ದೇನೆ, ನನ್ನ ಪತ್ನಿಯ ಹೃದಯವನ್ನು ನೋಯಿಸಿದ್ದೇನೆ, ಮಕ್ಕಳ ಜನ್ಮ ಕೊಟ್ಟವರ ಒಡ ಹುಟ್ಟಿದವರ ಹೃದಯವನ್ನು ಸಹ ನೋಯಿಸಿದ್ದೇನೆ.
ನನ್ನ ಕೆಟ್ಟತನ, ನನ್ನ ಕ್ರೂರತನಗಳ ನಿಮಿತ್ತವಾಗಿ ಅವರೆಲ್ಲರಲ್ಲಿ ನಾನು ಈಗ ಕ್ಷಮೆ ಯಾಚಿಸುತ್ತೇನೆ. ಯೇಸುವೇ, ಅವರನ್ನು ನೀವು ನನಗೆ ಕೊಟ್ಟಿದ್ದೀರಿ, ಆದ್ದರಿಂದ ಅವರಲ್ಲಿ ನಾನು ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ. ಕರುಣಿಸಿರಿ ರಾಜ. ಈ ರಾತ್ರಿ ನಾನು ಮಲಗಲು ಹೋಗುತ್ತಾ ಇದ್ದೇನೆ. ನೀವು ಬನ್ನಿ ಸ್ವಾಮಿ, ನನ್ನೊಡನೆ ಬನ್ನಿ ಸ್ವಾಮಿ. ನನಗೆ ಗಾಢವಾದ ನಿದ್ರೆಯನ್ನು ಕೊಡಿ ಸ್ವಾಮಿ. ನನ್ನ ನೋವುಗಳು ನೀಗಿ ಹೋಗಲಿ, ನನ್ನ ಅನಾರೋಗ್ಯವು ಸೌಖ್ಯವಾಗಲಿ ಸ್ವಾಮಿ. ನನಗೆ ಒಳ್ಳೆಯ ನಿದ್ರೆಯನ್ನು ಕೊಡಿ ಸ್ವಾಮಿ. ಒಂದು ಪಕ್ಷ ಈ ದಿನದ ಇಹಲೋಕದ ಪಯಣದ ಕೊನೆಯ ಕ್ಷಣ ಎಂಬುದಾದರೆ ಸ್ವಾಮಿ, ನಾನು ಮಾಡಿದ ಪಾಪಗಳನ್ನು ಕ್ಷಮಿಸಿ ಸ್ವರ್ಗರಾಜ್ಯದ ಬಾಗಿಲನ್ನು ತೆರೆದುಕೊಡಿರಿ. ಅಥವಾ ನಾಳೆ ಈ ಲೋಕದಲ್ಲಿ ನಾನು ಜೀವಿಸಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ಸ್ವಾಮಿ, ನಿಮ್ಮ ಮಹಿಮೆಗಾಗಿ ಪರಿವರ್ತನೆಯೊಂದಿಗೆ ನಾನು ಜೀವಿಸುವಂತೆ ನಿಮ್ಮ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ ಸುತ ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ನನ್ನ ಕುಟುಂಬಕ್ಕಾಗಿ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಮೃತ ಹೊಂದಿರುವಂಥ ಎಲ್ಲ ಆತ್ಮಗಳಿಗಾಗಿ ಪ್ರಾರ್ಥಿಸಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಶುಭ ಕಾಮನೆಗಳು.